ಎಲ್ಲಿಗೋದ್ರೆ ಇಬ್ರು ಹೀಟತ್ತಾದ್ರೂ ಪತ್ತೇನೇ ಇಲ್ಲ. ಹಾ, ಬರ್ಬೇಕು ಅಂಬೋದು ಜ್ಞಾನನೇ ಇಲ್ಲ. ನೋಡು, ಬೆಕ್ಕು ಹಾಲೆಲ್ಲ ಉಳ್ಸೋಗೈತಿ.
ಯಮ್ಮ ಯಮ್ಮ, ನೀನ್ ಯಾಕೆ ಬಂದಿರ್ಲಿಲ್ಲ ಅಲ್ಲಿಗೆ?
ಎಲ್ಲಿಗೆ ಬರ್ಬೇಕಿತ್ತೆ ನಾನು? ಹಾ, ಎಲ್ಲಿಗೆ ಬರ್ಬೇಕಿತ್ತು?
ಅಯ್ಯ, ಇನ್ನೆಲ್ಲಿಗೆ, ಎಲ್ಲರೂ ಬಂದಿದ್ರು. ಹ್ಮ್, ನೀನು ಒಬ್ಳೇ ಬಂದಿಲ್ಲ, ನೀನು ಅಪ್ಪನೂ ಬಂದಿರ್ಲಿಲ್ಲ. ಹ್ಮ್.
ಏ ಪೆದ್ದಿ, ಎಲ್ಲಿಗೆ ಅಂತ ನಮ್ಮ ಮೊದಲು ಹೇಳು. ಹ್ಮ್.
ಅದೇ ಕಣಮ್ಮ, ಲಸ್ಮಕ್ಕಂದು ಸೀಮಂತ ಮಾಡಿರಲ್ಲ ಅಲ್ಲಿಗೆ. ಹ್ಮ್, ಎಲ್ಲ ಬಂದಿದ್ರು, ನಾವೆಲ್ಲ ಹೋಗಿದ್ವಿ. ನಾನು, ಕಾವೇರಿ, ಮಂಜ, ಆಮೇಲೆ ಮಲ್ಲಿ, ಗುಬ್ಬಲಿ ಆಂಟಿ ಎಲ್ಲರೂ ಹೋಗಿದ್ವಿ. ಹ್ಮ್, ಒಬ್ಬಟ್ಟು ಮಾಡಿಸಿದ್ರು ಕಣಮ್ಮ, ಎಷ್ಟು ಚೆನ್ನಾಗಿದ್ವು. ನಾನು ಎರಡು ಹಾಕಿಸ್ಕೊಂಡ್ ತಿಂದೆ. ಹ್ಮ್.
ತಿಂದ ತಿಂದೆ ತಾನೇ? ಹೋಗು, ನೀರು ಕುಡ್ದು ಬಿದ್ಕೋ ಹೋಗಿ. ನಾನು ತಲೆ ತಿನ್ಬೇಡ, ನನಗೆ ಇವಾಗಲೇ ಸಿಟ್ಟು ಬಂದೈತಿ. ಎಲ್ಲಿ ಆ ಗುಲಾಬಿನ ಮಲ್ಲಿ ಬರ್ಲಿಲ್ವಾ ಇನ್ನನ? ಉಂಡಾರು ಜಲ್ದ್ ಬರ್ಬೇಕು ತಾನೇ?
ಅವರು ನಿಂಗತ್ತೆ ಮಂತಕ್ ಹೋದ್ರು. ನಿಮ್ಮ ನಿಂಗತ್ತೆ ಮಂತಕ್ ಹೋಗಿ ಬರ್ತೀವಿ ಅಂತಾನ ಹೋದ್ರು ಕಾವೇರಿನ ಕರ್ಕೊಂಡು. ಹ್ಮ್, ನಾನು ಮಂಜನು ನಾನು ಅಲ್ಲಿ ಅವ್ರ ಮಂತಕ್ ಹೋಗಿ ನಾನು ಈ ಕಡೆಗೆ ಬಂದೆ. ಹ್ಮ್, ನೀನ್ ಯಾಕಮ್ಮ ಬರ್ಲಿಲ್ಲ?
ನಾನ್ಯಾಕೆ ಬರೋಣ? ಓ, ಅಲ್ಲಿ ಅಳ್ಳಸ್ಮಕ್ಕ ಒಬ್ಬಟ್ಟು ಮಾಡ್ಸೋಳೆ ಅಂತ ಹೇಳಿ ತಿಂಬಕ್ ಬರ್ಬೇಕಾಗಿತ್ತಾ? ನಮ್ಗೇನ್ ತಿಂಬಕ್ ಗೊತ್ತಿಲ್ಲ ಅನ್ಕೊಂಡಿದ್ದೀನಿ. ಹೋಗ್ ಸುಮ್ಮನೆ, ನಿಮ್ಗಂತೂ ಬುದ್ಧಿ ಇಲ್ಲ, ಹೋಗಿದ್ರ ಅವ್ರ ಕರ್ದೆ ಇಡ್ತೀನಿ, ನನಗೂ ಬುದ್ಧಿ ಇಲ್ಲ ಅನ್ಕೊಂಡಿದ್ದೀರ.
ಅಯ್ಯೋ ಬಿಡು, ನೀನ್ ಬರ್ದಿದ್ರೆ ಓಟೆ ಹೊತ್ತು ನಿಂದು ಒಬ್ಬಟ್ಟ ಸೇರಿಸಿ ನಾನೇ ತಿಂದ್ ಬಂದಿದ್ದೀನಿ. ಹಾ.
ತಿಂದ್ ಬಂದಿದ್ಯಾ? ಸರಿ ಸಾಕು ಹೋಗು. ನಮ್ಮ ಮನೆಗೆ ನೀನು ಒಬ್ಳು ತಿಂದ್ರೆ ಎಲ್ಲರೂ ತಿಂದಂಗಾಗುತ್ತೆ, ಹೋಗು. ಎಲ್ಲಿ ಹೋಗಿ ಕರ್ಕೊಂಬರಾಗು ಆ ಗುಲಾಬಿನೂ ಮಲ್ಲಿನೂ ಇಬ್ರು. ಹಾ, ಅಲ್ಲ ಸೀಮಂತಕ್ಕೆ ಅಂತ ಹೋದರು ಉಂಡು ಬರ್ಬೇಕು ತಾನೆ ಸೀದಾ ಮನೆಗೆ. ಇನ್ನು ಅವ್ರ ಅಮ್ಮ ಇರ್ಮಂತಕ್ ಬೇರೆ ಹೋಗ್ಯಾರಂತೆ, ಏನೋ ಮಾಡಕ್ ಕೆಲ್ಸ ಇಲ್ವೇನೋ ಅಮ್ಮಂಗೆ. ಹಾ, ಹೋಗಿ ಕರ್ಕೊಬರಾಗ ಹೋಗಿ.
ಅಯ್ಯೋ ಹೋಗಮ್ಮ, ನಾನು ಹೊಟ್ಟೆ ತುಂಬ ಉಂಡಿದ್ದೀನಿ, ನನಗೆ ಓಡಾಡಕ್ಕಾಗಲ್ಲ, ನನ್ನ ಮನೆ ಕೆಮ್ತೀನಿ, ನನಗೆ ನಿದ್ದೆ ಬಂದಂಗೆ ಆಗ್ತೈತೆ. ಹಾ, ಹೊಟ್ಟೆ ತುಂಬ ಒಬ್ಬಟ್ಟು ತಿನ್ನಲ್ಲ, ಅದಕ್ಕೆ ನನಗೆ ಮನೆ ಕೆಮ್ಮಂಗಾಗೈತೆ ಕಣಮ್ಮ, ನನ್ನ ಮನೆ ಕೆಮ್ತೀನಿ ಹೋಗಿ.
ಹಾ, ಸಿಕ್ತು ಅಂತೇಳಿ ಗಂಟ್ಲಿಗೆ ಹತ್ತ ತಿಂದ್ರೆ ಇನ್ನೇನಾಗತ್ತೆ, ನಿದ್ದು ಬರ್ದೇನಾ? ಹೋಗ್ ಹೋಗು, ಬಿತ್ಕೋ ಹೋಗ್ ಹೋಗಿ. ನಾನು ಹೋಗಿ ಹೋಗಿ ನಿನಗೆ ಹೇಳ್ತೀನಲ್ಲ.
ಯಮ್ಮ, ಅವರೇ ಬಂದ್ರು ನೋಡಲ್ಲಿ. ಹಾ, ಗುಬ್ಬಲಿ ಆಂಟಿನೂ ಮಲ್ಲಿ ಇಬ್ರು ಬಂದೇ ಬಿಟ್ರು. ಹಾ.
ಏನ್ ಪದ್ದು, ಅವಳನ್ನೇನ್ ಕೇಳ್ತೀರಾ? ಅಲ್ಲ ಈಟತ್ತು ಎಲ್ಗೋಗಿದ್ರಿ ನೀವು? ಅಮ್ಮೋರೆ, ಅದೇ ಲಸ್ಮಕರ್ ಸೀಮಂತಕ್ಕೆ ಹೋಗಿ ಬಂದ್ರಿ ಅಮ್ಮೋರೆ, ನಾನು ಮಲ್ಲಿನು. ಅಲ್ವೇ ಸೀಮಂತ ಮುಗ್ದು ಯೋಟತ್ತಾತು, ನೀವ್ ಯಾವಾಗ ಬರ್ತಾ ಇದ್ದೀರಾ? ಹಾ, ಎಲ್ಗ್ ಹೋಗಿದ್ರಿ ಈಟತ್ತಿನ ತಕನ? ಬರ್ಬೇಕು ತಾನೇ ಜಲ್ದು.
ಅತ್ತೆ, ನಮ್ಮಮ್ಮ ಏನು ಸೀಮಂತಕ್ಕೆ ಬಂದಿತ್ತಲ್ಲ, ಆ ಸೀಮಂತ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ನಾವು ಇನ್ನೇನು ಸೀದಾ ಬರೋಣ ಅಂತ ಬರ್ತಿದ್ವಿ. ನಮ್ಮಮ್ಮ ಬರ್ರಿ ನಮ್ಮಂತಕ್ಕೆ ಹೋಗೋಣ, ನಿಮ್ಮ ಅಪ್ಪನ ಮಾತಾಡ್ಸ್ಕೊಂಡ್ ಬರೀವಿ ಅಂತೆ ಅಂತ ಅಂತ ನಾನು ಗುಲಾಬಿನ ಅಲ್ಲಿಗೆ ಹೋದ್ವಿ. ಆ, ಅಲ್ಲಿಂದ ಬರ್ಬೇಕಾದ್ರೆ ಗುಲಾಬಿ ಆ, ಸೀರೆ ಬೇರೆ ಬದಲಾಯಿಸ್ಬೇಕು ಅಂತೇಳಿ ಇವ್ರ ಮಂತಕ್ಕೆ ಹೋಗಿ ಬರೋ ಅಷ್ಟೊತ್ತಿಗೆ ಇಷ್ಟೊತ್ತ ಆತು ಅತ್ತೆ. ಹಾಂ, ಸರಿ ನಡಿ ಗುಲಾಬಿ ಹೋಗೋಣ, ಏನಾನ ಕೆಲಸ ಇದ್ರೆ ಮಾಡ್ಕೊಂಬನ ಇಬ್ಬರು ಸೇರ್ಕೊಂಡು. ಹ್ಞೂ, ಇನ್ನೇನು ಕಾವೇರಿ ಅಲ್ಲೇ ಆಟ ಆಡ್ತಾ ಇದ್ದಾಳೆ ನಾವು ಅಪ್ಪರ ಮಂತಾಗೆ, ನಡಿ ನಾವು ಹೋಗೋಣ.
ಅಲ್ವೇ ಅಲ್ಲ ನೀವೇನು ಹೋಗೋದು ಹೋದ್ರಿ, ನೆಟ್ಟಿಗೆ ಎಲ್ಲ ಕೆಲಸ ಮಾಡ್ಬಿಟ್ಟು ಹೋಗ್ಬೇಕು ತಾನೆ? ಹಾ, ನೀವು ಮಾಡಿರೋ ಎಡವಟ್ಟಿಂದನ ನೋಡಿ ಎಂತ ಕೆಲಸ ಆಗೈತೆ ಒಳಗಲ್ಲ ಅಡುಗೆ ಮನೆಗೆ.
ಯಾಕಮ್ಮೋರೆ ಎಲ್ಲ ಸರಿಯಾಗಿ ಮಾಡೋಗಿದ್ವಲ್ಲ, ಯಾಕೆ ಏನಾಗೈತಿ ಈಗ? ಹಾ, ಏನಾಗೈತೆ ಅಂದ್ರೆ ಹಾಲು ಕಾಸಿದ್ಯಾ ಸರಿಯಾಗಿ? ಮ್ಯಾಕ್ ಎತ್ತಿಕ್ಕಿದ್ಯಾ? ಎತ್ತಿಕ್ಕಿಲ್ಲ ಏನಿಲ್ಲ, ಅಲ್ಲೇ ಒಂದು ತಪ್ಪಲೆ ಗೊಬ್ಬರಕ್ಕೆ ಅದೇ ಹೋಗಿದ್ಯಾ. ಆ ಬೆಕ್ಕು ಬಂದು ಎಲ್ಲ ಉಳ್ಸೈತಿ. ಹಾ, ಒಂದ್ ತೊಟ್ಟು ಹಾಲಿಲ್ಲ. ಇಲ್ಲ ಮೋರೆ, ನಾನು ಮ್ಯಾಕೆ ಇಕ್ಕೋಗಿದ್ದೆ, ಆದ್ರೆ ಕೆಳಕ್ಕೆ ಯಾರು ಇಕ್ಕಿರೋ ಗೊತ್ತಾಗ್ಲಿಲ್ವಲ್ಲ. ಆ ಅದಕ್ಕೇನ್ ಕೈ ಬಂತು ನೋಡು, ಕಾಲು ಕೈ ಬಂದೇವೆ, ಅದಕ್ಕೇನೆ ಮ್ಯಾಲಿಂದ ಕೆಳಕ್ಕೆ ಬಂದೈತಾ ಅದೇನೆ ಹಾಲು. ಹಾ, ಹೇಳದ್ ನೋಡು, ಮರ್ತು ಹೋಗ್ಯಾಳೆ ಎಲ್ಲ ಕೆಳಗೆ ಇಕ್ಕಿ. ಮರ್ತಿರ್ಬೇಕೇನೋ, ಹೋಗ್ಲಿ ಬಿಡ್ರಿ ಅತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ? ಹಾ, ನೀವು ಬೇರೆ ಮನೆಗಿರ್ಲಿಲ್ವಲ್ಲ, ಹೋದ್ವಿ. ಆ ಬೆಕ್ಕು ಒಳಗ್ ಸೇರ್ಕೊಂಡಿರೋದು ನಾವು ನೋಡ್ಲಿಲ್ಲ. ಹಾ, ನೋಡಿದ್ರೆ ಬೆಕ್ಕನ ಮನೆಯಿಂದ ಆಸೆ ಕೊಡ್ಸಿ ಹೋಗ್ತಿದ್ವಿ ಬಾಗ್ಲಾಕೊಂಡು. ಬಿಡಿ ಅತ್ತೆ, ಇನ್ನೇನ್ ಮಾಡಕ್ಕಾಗುತ್ತೆ, ಸೆಲ್ಲಿದ್ರೆ ಒರೆಸ್ತೀವಿ ಬಿಡಿ. ಹಾ, ನಾನು ಹೋಗಿ ಮನೆ ಕೆಮ್ತೀನಪ್ಪ, ನನಗೆ ನಿದ್ದೆ ಬರ್ತೈತಿ. ಹಾ, ಇವ ಅಮ್ಮ ಏನೇನೋ ಕೇಳ್ತೈತಿ. ಆಹಾಹಾಹಾ, ಏನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಾಳೆ ನೋಡಿ ಇವಳು. ಹಾ, ಅಲ್ಲ ಕಣೆ, ನೀನಾದ್ರೂ ಸರಿಯಾಗಿ ನೋಡಿ ಈಗ ಹೋಗ್ಬೇಕಾ ಮ್ಯಾಕೆ? ಅತ್ತೆ, ನಾನು ಹೊರಗೆ ಏನೋ ಕೆಲಸ ಮಾಡ್ತಾ ಇದ್ದೆ, ಗುಲಾಬಿನೇ ಹಾಲು ಕಾಸ್ತೀನಿ ಅಂತೇಳಿ ಕಾಸಿ ಎಲ್ಲ ಮರ್ತ್ಬಿಟ್ಟು ಕೆಳಗೆ ಇಕ್ ಬಂದೇ ಇದ್ದಾಳೆ. ಹೋಗ್ಲಿ ಬಿಡಿ ಅತ್ತೆ, ಇನ್ನೇನ್ ಮಾಡೋಕ್ಕಾಗುತ್ತೆ, ಆಗಿದ್ದಾಗೋತು. ಅವಳೇನ್ ಬೇಕು ಬೇಕು ಅಂತ ಹಂಗೆ ಮಾಡಿದಾಳ? ಇಲ್ವಲ್ಲ, ಹೋಗ್ಲಿ ಬಿಡಿ ಅತ್ತೆ. ಈಗ ಹೋಗಿ ಎಲ್ಲ ಅಚ್ಚುಕಟ್ಟು ಮಾಡ್ತಾಳೆ, ಅದನ್ನ ಹಾಲು ಎಲ್ಲ ಸೆಲ್ಲಿರೋದ. ನಡಿ ಗುಲಾಬಿ ಹೋಗೋಣ. ಇರ್ರಿ ಇರ್ರಿ, ಇನ್ನ ಕೇಳೋದೈತಿ, ಅಲ್ಲೇ ಹೊಲ್ಟ್ ಬಿಡ್ಬೇಡ್ರಿ. ಹಾ, ಅಲ್ಲ ಹೋಗೋದು ಹೋದ್ರಿ, ನನಗೆ ಒಂದು ಮಾತಾದ್ರೂ ಹೇಳ್ಬೇಕು ತಾನೆ? ಹಾ, ನಾವು ಹೋಗ್ತೀವಿ ಹಿಂಗೆ ಸೀಮಂತಕ್ಕೆ ಅಂತ ನಂತಾಗ ಏನು ಹೇಳೇ ಇಲ್ಲ ಇಬ್ರು. ಹಾ, ಹಂಗೋಗ್ಬಿಟ್ಟಿದ್ದೀರಾ? ಅಮ್ಮೋರೆ, ಅದು ನಾವು ಹೋಗ್ಬೇಕಾದ್ರೆ ನೀವು ಇರ್ಲಿಲ್ವಲ್ಲ, ಅದಕ್ಕೆ ಹೇಳಲಿಲ್ಲ ಅಮ್ಮೋರೆ. ಇದ್ದಿದ್ರೆ ಹೇಳ್ಬಿಟ್ಟೆ ಹೋಗ್ತಿದ್ವಿ. ಹಂಗೂನು ಮಲ್ಲಿ ಅತ್ತೆ ಇಲ್ಲ ಹೆಂಗೆ ಹೋಗೋದು, ಬಂದ್ಮೇಲೆ ಹೇಳೋಗೋಣ ಅಂತಂದ್ಲು. ಅವ್ರು ಬರೋಷ್ಟು ಇನ್ನೂ ಎಷ್ಟೊತ್ತಾಗುತ್ತೋ ಏನೋ, ಅಷ್ಟೊತ್ತಿಗೆ ಸೀಮಂತನೇ ಮುಗಿಯುತ್ತೇನೋ ಅಂತ ಹೇಳಿ ನಾನೇ ಕರ್ಕೊಂಡು ಹೋದೆ ಅಮ್ಮೋರೆ. ಅವರು ಬರೋದು ತಡವಾಗುತ್ತೆ, ಬಾ ಹೋಗೋಣ ಅಂತಾನ. ಆಹಾಹಾಹಾಹಾ, ಇಬ್ರು ಸರಿಯಾಗಿದ್ದೀರ ಕಣ್ರಿ. ಹಾ, ನಿನಗ ಅವಳು, ಅವಳಿಗೆ ನೀನು ಸಾಕ್ಷಿ ಅಮ್ಮಂಗೆ. ನಾನು ಏನಾನ ಒಂದು ಕೇಳಲಿ, ಅದಕ್ಕೆ ಸರಿಯಾಗಿ ಉತ್ತರ ಹೇಳ್ತೀರಾ ಅಲ್ವ? ಏನಾನ ಒಂದು ಜೋಡಿಸ್ಕೊಂಡಿರ್ತೀರ ಹೇಳಕ್ಕೆ. ಹಾ, ಹೋಗ್ಲಿ, ಎದ್ದೇಸ್ಗೆ ಎದ್ದಾಗ್ಲಾದ್ರೂ ಹಾ ನಾನು ತಗೊಂಡು ಮಾತು ಹಂಗಂಬ್ಲಿಲ್ವಲ್ಲ, ಸೀಮಂತಕ್ಕೆ ಹೋಗ್ತೀವಿ ನಾವಿಬ್ರು ಅಂತಾನ. ಹಾ, ಏನ್ರಿ ಹೋಗ್ಬೇಕಾರಂತೂ ನಾನು ಇರ್ಲಿಲ್ಲ, ಏಳೋಗ್ಲಿಲ್ಲ. ಎದ್ದೇಸ್ಗೆ ಎದ್ದಾಗ ಹಾ ಹೋಗ್ತೀವಿ ಅತ್ತೆ ಅಂತಾನೆ ಒಂದು ಮಾತು ಹೇಳಿಲ್ವಲ್ಲ, ನೀನು ಹೇಳಿಲ್ಲ ಗುಲಾಬಿ. ಹಾ,
ಅಯ್ಯೋ ಅತ್ತೆ, ಇನ್ನ ಹೋಗೋದು ಆಮೇಲೆ ತಾನೇ, ಹತ್ತು ಗಂಟೆ ಮ್ಯಾಲಲ್ವಾ, ಅವಾಗ ಹೇಳಿದ್ರಾತು ಅಂತೇಳಿ ಸುಮ್ಮನಿದ್ದೆ ಅತ್ತೆ. ಆದ್ರೆ ನೀವು ಅಷ್ಟೊತ್ತಿಗೆ ಅಲ್ಲೇನೆ ಹೊಲ್ದಕ್ಕೆ ಹೋಗ್ಬಿಟ್ಟಿದ್ರಿ. ಏನು ಮಾಡೋದು ಹೇಳ್ರಿ, ಇನ್ನು ಹೊಲ್ದಕ್ಕೆ ಬಂದು ನಿಮಗೆ ಹೇಳೋಷ್ಟರಲ್ಲಿ ತಡ ಆಗುತ್ತೆ ಅಂತ ಹೇಳಿ ಹೋಗ್ಬಿಟ್ವಿ. ಅದು ಅಲ್ಲದೆ ಅವರು ನಮ್ಮ ಮನೆಯವ್ರು ಇದ್ರಲ್ಲ ಅತ್ತೆ, ನಿಮ್ಮ ಮಗ ಇದ್ರಲ್ಲ, ಅವ್ರಿಗೆ ಹಂಗಂದೆ, ಹಿಂಗ್ ಸೀಮಂತ ಕರ್ದಿತ್ತು ಲಸ್ಮಕ್ಕಯ್ಯ, ಹೋಗೋದ ಬೇಡವಾ ಅಂತಾನ, ಹೋಗ್ ಬಾ ಅಂತಾನ ಅವರು ಹೇಳಿದ್ರು. ಅದಕ್ಕೆ ಹೋಗಿದ್ವಿ ಅತ್ತೆ.
ಏನ್ ಕೇಳಿದ್ರು ಒಂದು ಹೇಳ್ತಲೇ ಇರ್ತೀರ ನೀವು. ಹಾ ಸರಿ ಹೋಗ್ರಿ, ಹೋಗಿ ಆ ಹಾಲೆಲ್ಲ ಸೆಲ್ಲೈತಿ, ಅಚ್ಚುಕಟ್ಟಾಗೆ ನೆಲ ಒರೆಸ್ರಿ. ಹಾ ಒಬ್ರು ನೆಲ ಒರೆಸ್ರಿ, ಒಬ್ರು ಯಾತನ ಅಡ್ಗೆ ಮಾಡ್ರಿ. ನಾನು ಹೊಲ್ದಕ್ಕೆ ಹೋಗಿ ಬಂದೆ, ಯಾ ಯಾತ ಬೆಳಗ್ಗೆದೆ ಯಾತ ಐತಿ, ಅದನ್ನ ತಿಂಬಕ್ಕಾಗಲ್ಲ. ಯಾತನ ಬಿಸಿದು ಅನ್ನ ಸಾರುನ ಏನಾನ ಮಾಡ್ರಿ, ಉಣ್ಬೇಕು ನಾನು. ಹಾ ಸರಿ ಅಮ್ಮರೇ ಆಯ್ತು. ಎಲ್ಲ ನೆಲ ಎಲ್ಲ ನಾನು ಒರ್ಸ್ಕೊಂಬತ್ತೀನಿ. ಮಲ್ಲಿ ಹಂಗೆ ಏನಾದರೂ ಅಡುಗೆ ಮಾಡ್ತಾಳೆ ಬಿಡಿ. ಹಾ ಬಾ ಮಲ್ಲಿ. ನನ್ನ ಮಗುಗೋಸ್ಕರನ ಇವರು ಏನು ಮಾಡಿರು ಸಹಿಸ್ಕೆ ಆಗೈತಿ ಇವತ್ತು. ಹ್ಞೂ ನನ್ನ ಮಗನ ಮೇಲಿನ ಪ್ರೀತಿಗೆ ಇವಳು ನಾನು ಸಸ್ಯ ಅಂತ ಒಪ್ಕೋಬೇಕಾಗೈತಿ, ವಿಧಿ ಇಲ್ದೇನೆ. ಹಾ ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ. ನಾವು ಅಂದ್ಕೊಂಡಂಗೆ ಯಾವುದು ಆಗ್ತಾನೆ ಇಲ್ಲ ನಮ್ಮ ಮನೆಗಂತೂ. ಹ್ಞೂ ನಾವು ಅಂದ್ಕೊಂಬದೇ ಒಂದು, ಅದಾಕದೇ ಇನ್ನೊಂದು ಅಮ್ಮಂಗಾಗೈತಿ. ಏನೇ ಕೆಲಸ ಮಾಡಕ್ ಹೋದ್ರೂ ಯಾವ್ದಾನ ಒಂದು ಎಡವಟ್ಟುಗಳು. ಹ್ಮ್
ಅಮ್ಮ ಅಮ್ಮ ಮಲ್ಲಿ ಬಂದ್ಲಾ?
ಹೂನಪ್ಪ, ಇವಾಗಿನ ಬಂದ್ಲು. ಗುಲಾಬಿನ ಅವಳುನು ಸೀಮಂತ ಮುಗಿಸ್ಕೊಂಡು ಅವ್ರ ಅಮ್ಮಯ್ಯರ ಮಂತಕ್ಕೆ ಹೋಗಿ, ಗುಲಾಬಿ ಮಂತಕ್ಕೆ ಹೋಗಿ ನಿಧಾನಕ್ಕೆ ಬಂದೇವ್ರಿ. ಹಾ, ಅವ್ರು ಬರೋ ಅಷ್ಟರಲ್ಲಿ ಬೇಕು ಬಂದು ಹಾಲೆಲ್ಲ ಉಳ್ಸೋಗೈತಿ. ಒಂದ್ ಕಾಪಿ ಕುಡಿಯೋಣ ಅಂತಂದ್ರೆ ಹಾಲೇ ಇಲ್ಲ ಒಂದು ಈಸುನು. ಹಾ, ಏನ್ ಮಾಡೋಣ ಹೇಳು. ಹಾ, ನೀನ್ ಪಾಪ ಹೊಲ್ದಕ್ಕೆ ಹೋಗಿ ಕೆಲಸ ಮಾಡಿ ಬಂದೇ ಇದೆಯಾ, ನಿನ್ಗನ ಒಂದಿಟ್ಟು ಕಾಪಿ ಕಾಸು ಕೊಡು ಅಂತ ಹೇಳೋಣ ಅಂತಂದ್ರೆ ಹಾಲೇ ಇಲ್ಲ ಮನೆಯಾಗ ಒಂದ್ ಈಸುನು. ಹಾ.
ಹೋಗ್ಲಿ ಬಿಡಮ್ಮ, ಆ, ಕಾಪಿಗೆ ಬೇಡ ಏನು ಬೇಡ, ನನಗೇನು ಕಾಪಿ ಬೇಡ ಇವಾಗೇನು. ನಿನ್ಗೇನ ಬೇಕು ಅಂತಂದರೆ ಹಾಲು ಹಾಲ ತ ಯಾರ ಮನೆಗನ ವಯಸ್ಕೊಂಬರ ಕೇಳ್ತೀನಿ ಮಲ್ಲಿಗೆ, ವಯಸ್ಕೊಂಬಂದು ಕಾಪಿ ಮಾಡ್ಕೊಡ್ತಾಳೆ, ಕುಡಿ. ನನಗೇನು ಬೇಡ ಕಾಪಿ.
ಓ, ಹಾಲೆಲ್ಲ ಚೆಲ್ಲಿದಾಳೆ, ನೀನೇನ್ತೀನಿ ನಾನು ಬೈತೀನಿ ಅಂತಾನೆ ಹಿಂಗೆ ಹೇಳ್ತಾ ಇದೆಯಾ, ಕಾಪಿ ಕುಡಿಯಲ್ಲ ಅಂತಾನ? ಗನ್ವಾದಂಗೆ ದಿನ ಕುಡಿತಿದ್ದೆ, ಹೊಲ್ದಕ್ಕೆ ಹೋಗಿ ಬಂದು ಕಾಪಿ ಕಾಸು ಕೊಡು ಅಮ್ಮ ಅಂತಾನ. ಅವಳು ಇಲ್ದಿದ್ರೆ ನಾನು ಕೇಳ್ತಿದ್ದೆ, ನಾನೇ ಕಾಸು ಕೊಡ್ತಿದ್ದೆ. ಹಾ.
ಹಂಗೇನಿಲ್ಲಮ್ಮ, ಈಗಿನ ಲಸ್ಮ ಕರ್ಮಂತಕ್ಕೆ ಹೋಗಿ ಅವಾಗ್ಲೇ ಒಬ್ಬಟ್ಟು ಬೇರೆ ತಿನ್ಮನಲ್ಲ, ಸಿಹಿ ಅಡುಗೆ ಉಂಡು ಕಾಪಿ ಇನ್ನೇನು ಕುಡಿಯೋದು ಅಂತ. ಹಾಂ.
ಓ, ನೀನು ಹೋಗಿದ್ದೇನು ಉಂಡು ಬರಕ್ಕೆ?
ಹ್ಞೂ ನಮ್ಮ ಹೊಲ್ತಕ್ಕೆ ಹೋಗಿ ಹಂಗೆ ಬತ್ತಿದ್ದೆ, ಅಲ್ಲೆಲ್ಲ ಊಟಕ್ಕೆ ಇಕ್ಕಾರಲ್ಲ, ಸೀನಣೆ ಕರೀತು, ಬಾರಪ್ಪ ಆ, ಊಟ ಮಾಡಿವಂತೆ ಅಂತಾನ, ಊಟ ಮಾಡ್ಕೊಂಡ್ ಬಂದೆ ಅಷ್ಟೇ. ನೀನು ಕರ್ದ ಕರ್ದಾಗ ನೀನು ಹೋಗ್ಲಿಲ್ಲ ಅಂತಂದ್ರೆ ಬೇಜಾರು ಮಾಡ್ಕೊಂತಾರೆ ಅಂತಾನ ಹೋಗಿ ಒಂದಿಟ್ಟು ಉಂಡು ಬಂದೆ ಕಣಮ್ಮ. ಹಾಂ ಸರಿ, ಹಾಲು ಇಸ್ಕೊಂಬರ್ಲಾ ಯಾರ ಮನೆಗನ ಹೋಗಿ?
ನೀನ್ ಯಾಕೆ ಹೋಗ್ತೀಯ, ಏನು ಬೇಡ ಬಿಡು, ನಾನು ಹೊಟ್ಟಸ್ತೈತೆ, ಅಡುಗೆ ಮಾಡಕ್ಕೆ ಹೇಳಿದ್ದೀನಿ, ಏನೋ ಅಡುಗೆ ಮಾಡ್ತಾರೆ, ಉಮ್ತ ಉಮ್ತೀನಿ, ಹೋಗು. ಹ್ಞೂ ನೀನು ಸುಸ್ತಾಗಿ ಬಂದಿದ್ಯಾ, ಆ, ನೀರ ಪಾರ ಕುಡಿ ಹಂಗಿದ್ರೆ ಹೋಗಿ ಕುಡಿಯ, ಹೋಗಿ ಒಳಕ್ಕೆ ಹೋಗಿ ಇಸ್ಕೊಂಡು.
ಸರಿ ಅಮ್ಮ ಆಯಿತು. ಮಲ್ಲಿ ಮಲ್ಲಿ, ಒಂದು ಲೋಟ ನೀರು ತಗೊಂಬ.
ಸರಿ ಆಯ್ತು ಕಣ್ರಿ, ತಗೊಂಬರ್ತೀನಿ, ಕುತ್ಕೊಂಡಿರ್ರಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.